ಮಕರ ಸಂಕ್ರಾಂತಿಯ ದಿನ ಯಾವುದೇ ಕಾರಣಕ್ಕೂ ಈ ಕೆಲಸವನ್ನು ಮಾಡಬೇಡಿ. ದರಿದ್ರ ನಿಮ್ಮ ಮನೆಗೆ ಪ್ರವೇಶ ಮಾಡುತ್ತೆ, ಹಣಕಾಸಿನಲ್ಲಿ ತೊಂದರೆ ಹೆಚ್ಚಾಗುತ್ತೆ. ವರುಷದ ಮೊದಲ ತಿಂಗಳಿನಲ್ಲಿ ಬರುವಂತಹ ಮೊದಲನೇ ಹಬ್ಬವಾದಂತಹ ಈ ಮಕರ ಸಂಕ್ರಮಣ ಹಿಂದೂ ಧರ್ಮದಲ್ಲಿ ವಿಶಿಷ್ಟವಾದ ಹಬ್ಬವೆಂದೇ ಪರಿಗಣಿಸಲಾಗಿದೆ. ಈ ವರ್ಷದ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಮಕರ ಸಂಕ್ರಾಂತಿಯಂದು ಜನವರಿ 14, 2026ರಂದು ಆಚರಿಸಲಾಗುತ್ತೆ. ಈ ದಿನವು ವಸಂತ ಕಾಲದ ಆರಂಭವನ್ನು ಸೂಚಿಸುತ್ತೆ ಮತ್ತು ಭಾರತದಲ್ಲಿ ಬೆಳೆಗಳ ಆಗಮನವನ್ನು ಆಚರಿಸಲಾಗುತ್ತೆ ಈ ದಿನ. ಈ ಹಬ್ಬವನ್ನು ವಿವಿಧ ರಾಜ್ಯಗಳಲ್ಲಿ ವಿಭಿನ್ನ ರೀತಿಯಲ್ಲಿ ಆಚರಣೆಯನ್ನು ಮಾಡ್ತಾರೆ. ಮಕರ ಸಂಕ್ರಾಂತಿ ಹಬ್ಬವನ್ನು ಪ್ರತಿ ವರ್ಷ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸಿದ ದಿನವೆಂದು ಆಚರಣೆ ಮಾಡಲಾಗುತ್ತೆ. ಈ ದಿನವನ್ನು ಭಗವಾನ್ ಸೂರ್ಯದೇವನ ಪೂಜೆಗೆ ಸಮರ್ಪಣೆ ಮಾಡಲಾಗುತ್ತೆ. ಮಕರ ಸಂಕ್ರಮಣದಂದು ಸೂರ್ಯ ಮತ್ತು ಶನಿಯ ಆಶೀರ್ವಾದವನ್ನು ಪಡೆಯಲು ಎಳ್ಳು ಬೆಲ್ಲವನ್ನು ಮತ್ತು ಬೆಚ್ಚಗಿನ ಬಟ್ಟೆ, ಛತ್ರಿ ಮುಂತಾದವುಗಳನ್ನು ದಾನ ಮಾಡ್ತಾರೆ. ಮಕರ ಸಂಕ್ರಾಂತಿಯ ದಿನದಂದು ಕೆಲವು ಕಾರ್ಯಗಳನ್ನು ಮಾಡುವುದನ್ನು ಕಟ್ಟುನಿಟ್ಟಾಗಿ ನಿಷೇಧವನ್ನು ಮಾಡಲಾಗುತ್ತೆ. ಇವೆಲ್ಲ ವಿಷಯಗಳು ಧಾರ್ಮಿಕವಾಗಿ ನಂಬಿಕೆಯನ್ನು ಹೊಂದಿರುತ್ತೆ. ಮಕರ ಸಂಕ್ರಮಣವು ಹಿಂದೂಗಳಿಗೆ ಅತ್ಯಂತ ವಿಶೇಷವಾದಂಥ ಹಬ್ಬವಾಗಿದೆ ಅಂತ ಹೇಳಬಹುದು. ಈ ಹಬ್ಬವನ್ನು ದೇಶದ ಬಹುತೇಕ ಎಲ್ಲ ಕಡೆನೂ ಆಚರಣೆ ಮಾಡ್ತಾರೆ. ಮಕರ ಸಂಕ್ರಾಂತಿಯ ಶುಭ ಸಂದರ್ಭದಲ್ಲಿ ದೇಶಾದ್ಯಂತ ಜನರು ನದಿಗಳ ಸ್ನಾನವನ್ನು ಮಾಡ್ತಾರೆ. ಮಕರ ಸಂಕ್ರಾಂತಿ ಹಬ್ಬವನ್ನು ಕೆಲವು ಕಡೆ Uttarayan ಹಬ್ಬ ಅಂತ ಕೂಡ ಕರೀತಾರೆ. ಮಕರ ಸಂಕ್ರಾಂತಿ ದಿನದಂದು ಗಂಗಾ ಸ್ನಾನವನ್ನು ಮಾಡೋದು, ಉಪವಾಸವನ್ನು ಮಾಡೋದು, ಕಥೆಯನ್ನು ಕೇಳೋದು, ದಾನವನ್ನು ಮಾಡೋದು ಮತ್ತು ಸೂರ್ಯನನ್ನು ವಿಶೇಷವಾಗಿ ಪೂಜೆಯನ್ನು ಮಾಡೋದ್ರಿಂದ ವಿಶಿಷ್ಟ ಫಲಗಳನ್ನು ಪಡಿಬಹುದು. ಮಕರ ಸಂಕ್ರಾಂತಿಯ ಹಬ್ಬದ ದಿನದಂದು ಜಪ ಮತ್ತು ದಾನಗಳು ಹೆಚ್ಚಿನ ಫಲಿತಾಂಶವನ್ನು ಕೊಡುತ್ತೆ, ಅನಂತ ಪುಣ್ಯವನ್ನು ಸಂಪಾದನೆ ಮಾಡಬಹುದು. ಈ ಹಬ್ಬವು ತುಂಬ ಮಹತ್ವವಾಗಿದೆ, ಏಕೆಂದರೆ ಸೂರ್ಯನು ಶನಿಯ ಮನೆಗೆ ಭೇಟಿಯಾಗಲು ಬರ್ತಾನೆ ಅನ್ನುವಂತಹ ಒಂದು ನಂಬಿಕೆ ಇದೆ. ಸಾಮಾನ್ಯವಾಗಿ ಸೂರ್ಯನು ಈ ಸಮಯದಲ್ಲಿ ಉದಯಿಸ್ತಾನೆ, ಅದರಿಂದ ಶುಭ ಕಾರ್ಯಗಳು ಇಲ್ಲಿಂದ ಪ್ರಾರಂಭವಾಗುತ್ತೆ.
ಈ ಬಾರಿ ಸೂರ್ಯನು ಜನವರಿ 14ರಂದು ಮಧ್ಯಾಹ್ನ 3:13 ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಹಾಗಾಗಿ ಇಂದು ದೇಶದಲ್ಲೆಲ್ಲ ಕಡೆ ಮಕರ ಸಂಕ್ರಾಂತಿಯನ್ನು ಆಚರಣೆ ಮಾಡ್ತಾರೆ. ಮಕರ ಸಂಕ್ರಾಂತಿ ಕೆಲವು ಕಾರ್ಯಗಳನ್ನು ಮಾಡುವುದು ಮಂಗಳಕರವೆಂದು ಪರಿಗಣಿಸಿದ್ದಾರೆ. ಕೆಲವು ಕಾರ್ಯಗಳನ್ನು ಹಾಗೆ ನಿಷೇಧ ಕೂಡ ಮಾಡಿದ್ದಾರೆ. ಈ ದಿನ ಯಾವುದೇ ಕಾರಣಕ್ಕೂ ಈ ತಪ್ಪುಗಳನ್ನು ಮಾಡಬೇಡಿ. ಯಾವ ಕೆಲಸಗಳನ್ನು ಮಾಡಬಾರ್ದು ಎಂದು ತಿಳಿದುಕೊಳ್ಳೋಣ ಬನ್ನಿ. ಕೆಲವರು ಬೆಳಿಗ್ಗೆ ಎದ್ದ ತಕ್ಷಣ ಟೀ ಕಾಫಿ ಕುಡಿಯಲು ಅಥವಾ ಟಿಫನ್ ಮಾಡಲು ದಿನವನ್ನು ಶುರು ಮಾಡ್ತಾರೆ. ಆದರೆ ಈ ದಿನ ಶುಭ ದಿನದಂದು ಇದನ್ನು ಮಾಡಬಾರ್ದು. ಈ ದಿನ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಸಂಧ್ಯಾದಿಗಳನ್ನು ಮುಗಿಸಿ ಆಹಾರವನ್ನು ಸೇವಿಸಬೇಕು. ಈ ದಿನದಂದು ಗಂಗೆ ಅಥವಾ ಇನ್ಯಾವುದೇ ನದಿಗೆ ಹೋಗಿ ಸ್ನಾನವನ್ನು ಮಾಡಬೇಕು. ಇದರಿಂದ ಅನಂತ ಫಲವು ಪ್ರಾಪ್ತಿಯಾಗುತ್ತಂತೆ. ನಮಗೆ ಗಂಗಾ ಸ್ನಾನ ಅಥವಾ ಯಾವುದೇ ಪವಿತ್ರ ನದಿಗಳು ಸಿಗದಿದ್ದರೆ ಮನೆಯಲ್ಲಿ ಸ್ನಾನ ಮಾಡುವಾಗ ನೀರಿಗೆ ಸ್ವಲ್ಪ ಕಪ್ಪು ಎಳ್ಳನ್ನು ಸೇರಿಸಿ ಸ್ನಾನವನ್ನು ಮಾಡಬೇಕು. ಎಳ್ಳು ಎಣ್ಣೆಯನ್ನು ಮೈಗೆಲ್ಲ ಲೇಪಿಸಿಕೊಂಡು ಸ್ನಾನವನ್ನು ಮುಗಿಸಬೇಕು. ಮಕರ ಸಂಕ್ರಾಂತಿಯು ಪ್ರಕೃತಿಯೊಂದಿಗೆ ಆಚರಿಸುವ ಹಬ್ಬ ಕೂಡ ಆಗಿದೆ. ಈ ದಿನ ಮನೆಯ ಒಳಗೆ ಅಥವಾ ಹೊರಗೆ ಯಾವುದೇ ಮರವನ್ನು ಕಡಿಯಬಾರದು ಅಥವಾ ಕತ್ತರಿಸಬಾರದು. ಮಕರ ಸಂಕ್ರಾಂತಿ ಹಬ್ಬದ ದಿನದಂದು ಯಾವುದೇ ರೀತಿಯ ಅಮಲು ಪದಾರ್ಥಗಳನ್ನು ಸೇವಿಸಬಾರದು. ಉದಾಹರಣೆಗೆ ಸಿಗರೇಟು, ಮದ್ಯಪಾನ, ಗುಟಕ ಇಂಥವುಗಳನ್ನು ಸೇವನೆ ಮಾಡಬಾರ್ದು. ಈ ದಿನ ಮಸಾಲೆಯುಕ್ತ ಆಹಾರವನ್ನು ಕೂಡ ಸೇವಿಸಬಾರದು. ಎಳ್ಳು ಬೆಲ್ಲವನ್ನು ಬೀರುವಂತಹ ಈ ಸಂಕ್ರಾಂತಿ ಹಬ್ಬದ ದಿನ ಏಕಾದಶಿ ಕೂಡ ಬಂದಿದೆ. ಏಕಾದಶಿ ಮಾಡುವವರು ಈ ದಿನ ಧಾನ್ಯಗಳನ್ನು ಸೇವಿಸಬಾರದು. ಸಾಬುದಾನ ಕಿಚಡಿ ಅಥವಾ ಉಪ್ಪಿಟ್ಟು ಈ ಥರದವುಗಳು ಅಥವಾ ಹಣ್ಣುಗಳು ಅಥವಾ ಹಾಲನ್ನು ಸೇವಿಸಿ ಉಪವಾಸವನ್ನು ಮಾಡಬೇಕು. ಉಪವಾಸದ ಸಮಯದಲ್ಲಿ ಭಕ್ತಿ ಶ್ರದ್ಧೆಯಿಂದ ದೇವರನ್ನು ಧ್ಯಾನಿಸಬೇಕು. ರುಚಿಯಾದ ಆಹಾರವನ್ನು ಬಯಸದೆ ಸಾತ್ವಿಕ ಆಹಾರಗಳನ್ನು ಸೇವಿಸಬೇಕು. ಸಾಧ್ಯವಾದರೆ ಈ ಮಾಡಿದ ತಿಂಡಿ ತಿನಿಸುಗಳನ್ನು 4 ಜನರಿಗೆ ದಾನವನ್ನು ಸಾಮರ್ಥ್ಯಕ್ಕೆ ಅನುಗುಣವಾಗಿ ಮಾಡಬೇಕು. ನೀವು ಸೂರ್ಯದೇವನ ಆಶೀರ್ವಾದವನ್ನು ಪಡೆಯಲು ಬಯಸಿದರೆ ಈ ದಿನ ಸಂಜೆಯ ಸಮಯದಲ್ಲಿ ಆಹಾರವನ್ನು ಸೇವಿಸಬಾರದು. ಸೂರ್ಯೋದಯದ ಮತ್ತು ಸೂರ್ಯಾಸ್ತವಾದಂತಹ ಸಮಯದಲ್ಲಿ ಪೂಜೆಯನ್ನು ಮಾಡಿ ಮಕರ ಸಂಕ್ರಾಂತಿ ದಿನದಂದು ಹಸು ಅಥವಾ ಎಮ್ಮೆಯ ಹಾಲನ್ನು ಕೊಡಬಾರದು. ಮಕರ ಸಂಕ್ರಾಂತಿಯ ದಿನದಂದು ನಿಮ್ಮ ಮನೆಗೆ ಸಾಧುಗಳು, ಸನ್ಯಾಸಿಗಳು ಅಥವಾ ವಯಸ್ಸಾದವರು ಯಾರೇ ಬಂದರೂ ಅವರನ್ನು ಖಾಲಿ ಕೈಯಲ್ಲಿ ಮರಳಿ ಕಳಿಸಬಾರದು. ನಮ್ಮ ಸಾಮರ್ಥ್ಯಕ್ಕೆ, ನಮ್ಮ ಶಕ್ತಿಗೆ ಅನುಗುಣವಾಗಿ ಏನಾದರೂ ಒಂದನ್ನು ದಾನವನ್ನಾಗಿ ನೀಡಿ ಅವರನ್ನು ಬೀಳ್ಕೊಡಬೇಕು. ಈ ದಿನ ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ತಪ್ಪಾಗಿಯೂ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಮಾಂಸಗಳನ್ನು ಸೇವಿಸಬಾರದು. ಮಕರ ಸಂಕ್ರಾಂತಿಯ ಹಬ್ಬವನ್ನು ಸರಳವಾಗಿ ಆಚರಿಸಬೇಕು. ಆಹಾರದಲ್ಲಿಯೂ ಶುದ್ಧತೆಯನ್ನು ಅನುಸರಿಸಿ ಈ ದಿನ ಪ್ರಕೃತಿಯ ಹಬ್ಬ ಮತ್ತು ಹಸುರಿನ ಆಚರಣೆಯನ್ನು, ಅಂದರೆ ಕಟಾವು ಕೆಲಸಗಳನ್ನು ಮುಂದೂಡಬೇಕು. ಮಕರ ಸಂಕ್ರಾಂತಿ ದಿನದಂದು ಬಡವರಿಗೆ ದಾನ ಮಾಡುವುದರಿಂದ ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ದೇವರು ಈಡೇರಿಸ್ತಾನೆ. ಸೂರ್ಯ ಮತ್ತು ಶನಿದೇವನ ಅನುಗ್ರಹ ಸಿಗುತ್ತದೆ. ಈ ದಿನ ಅಪ್ಪಿತಪ್ಪಿಯೂ ಯಾವುದೇ ಬಡವರನ್ನು ಅವಮಾನ ಮಾಡಬಾರ್ದು. ಇದನ್ನು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ನಕಾರಾತ್ಮಕ ಪರಿಣಾಮಗಳು ಉಂಟಾಗುತ್ತೆ. ಹಾಗಾಗಿ ಬಡವರು ಕೂಡ ಮನುಷ್ಯರೆಂದೇ ಭಾವಿಸಿ ಅವರನ್ನು ಕೂಡ ಪ್ರೀತಿಯಿಂದ ಸ್ವಾಗತಿಸಬೇಕು. ಈ ರೀತಿಯಾಗಿ ಹಬ್ಬವನ್ನು ಆಚರಿಸಿದ್ದಲ್ಲಿ ದೇವರ ಆಶೀರ್ವಾದವು ಲಭಿಸುತ್ತದೆ. ಇದರೊಂದಿಗೆ ಮಕರ ಸಂಕ್ರಾಂತಿಯ ದಿನದಂದು ಮಾತಿನ ಮೇಲೆ ಕೂಡ ನಿಯಂತ್ರಣವನ್ನು ಇಟ್ಟುಕೊಂಡು ಯಾರನ್ನೂ ಕೂಡ ನಿಂದಿಸಬಾರದು. ತಾಮ್ರ, ಹಿತ್ತಾಳಿ ಈ ಥರದ ಪಾತ್ರೆಗಳಿಂದ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವುದರಿಂದ ವಿಶೇಷ ಪರಿಣಾಮಗಳನ್ನು, ಅಂದರೆ ಸಾತ್ವಿಕ ಪರಿಣಾಮಗಳನ್ನು ನಮ್ಮ ಜೀವನದಲ್ಲಿ ಕಾಣಬಹುದು. ಸಂಕ್ರಾಂತಿ ಹಬ್ಬದಂದು ವಿಶೇಷವಾಗಿ ಸೂರ್ಯನಿಗೆ ನಮಸ್ಕರಿಸುವುದು ಪ್ರಾಮುಖ್ಯತೆಯನ್ನು ಹೊಂದಿರುತ್ತೆ. ಸಂಕ್ರಾಂತಿ ಹಬ್ಬದಂದು ಏಕಾದಶಿ ಕೂಡ ಬಂದಿರುವುದರಿಂದ ಈ ಹಬ್ಬವನ್ನು ಕೂಡ ಏಕಾದಶಿಯೊಂದಿಗೆ ಆಚರಿಸಬೇಕು. ವಿಷ್ಣು ದೇವರ ಮತ್ತು ಸೂರ್ಯದೇವರ ಅನುಗ್ರಹವನ್ನು ಈ ಮಕರ ಸಂಕ್ರಾಂತಿಯ ಸಮಯದಲ್ಲಿ ನಾವು ಈ ರೀತಿಯಾಗಿ ಪಡೆದುಕೊಳ್ಳಬಹುದು. ಸಾತ್ವಿಕವಾಗಿ, ಧಾರ್ಮಿಕವಾಗಿ ಭಗವಂತನಲ್ಲಿ ವಿಶ್ವಾಸವನ್ನು ಇಟ್ಟು ನಾವು ಈ ಹಬ್ಬವನ್ನು ಆಚರಿಸಿದ್ದಲ್ಲಿ ಭಗವಂತನ ಆಶೀರ್ವಾದವು ನಮ್ಮ ಜೊತೆ ಖಂಡಿತವಾಗಿಯೂ ಇರುತ್ತೆ. ಇನ್ನು ಈ ದಿನ ಉಚ್ಚರಿಸಬೇಕಾದಂತಹ, ಪಠಿಸಬೇಕಾದ ಮಂತ್ರಗಳನ್ನು ಪಾರಾಯಣ ಮಾಡೋಣ.
ಓಂ ವಿಶ್ವಪ್ರಕಾಶಾಯ ಸೂರ್ಯದೇವಾಯ ನಮಃ. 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 ಓಂ ಪ್ರಕಾಶಾಯ ಸೂರ್ಯದೇವಾಯ ನಮಃ. ಓಂ ವಿಶ್ವಪ್ರಕಾಶಾಯ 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 ಸೂರ್ಯದೇವಾಯ ನಮಃ.
ॐ विश्वप्रकाशाय सूर्यदेवाय नमः। ॐ विश्वप्रकाशाय सूर्यदेवाय नमः। ॐ विश्वप्रकाशाय सूर्यदेवाय नमः। ॐ विश्वप्रकाशाय सूर्यदेवाय नमः। ॐ विश्वप्रकाशाय सूर्यदेवाय नमः।